Hi friends, welcome to Hallikar Madhyama YouTube channel. ಈಗ ನೋಡ್ತಾ ಇರೋದು ಕೆಂಗಲ್ ಆಂಜನೇಯ ಸ್ವಾಮಿ ಜಾತ್ರೆ. ಇದು ನೋಡ್ಬೋದು. ಮೊದಲು ತುಂಬ ವೀಡಿಯೋಗಳು ಅಪ್ಲೋಡ್ ಮಾಡಿದ್ದೀನಿ. ಆ ವಿಡಿಯೋಗಳೆಲ್ಲ ಶೋಕಿ ಎತ್ತುಗಳು, ಕಡಸುಗಳು ಅವತ್ರದ್ದು. ಸೊ ಈ ವಿಡಿಯೋಗಳಲ್ಲಿ ಕೆಲಸದ ಎತ್ತುಗಳಿರುತ್ತೆ ಅಥವಾ ಕೆಲಸದ ದನಗಳು. ಸೊ ವಿಡಿಯೋ ಕೊನೆವರೆಗೂ ನೋಡಿ, ತುಂಬ ಚೆನ್ನಾಗಿದ್ದಾವೆ ದನಗಳೆಲ್ಲ. ನಿಮ್ದು ಅಣ್ಣ ಕಡಸು? ಏನು ಬೆಲೆ ಅಣ್ಣ ಇದು?
40,000 ಹೇಳ್ತದೆ.
40. ಅಲ್ಲೂ ಇನ್ನೂ ಅಲ್ಲಾಗಿಲ್ವ?
ಇನ್ನೂ ಎಲ್ಲ ಆಗಿಲ್ಲ.
ಏನೋ ಒಂದು 2 ವರ್ಷ ಆಗೈತಾ?
ಇನ್ನೂ ಇಲ್ಲ.
ಇನ್ನಿಲ್ಲ, 1.75 ವರ್ಷ, 1.5 ವರ್ಷ.
ಒಂದು ವರ್ಷ, ಒಂದೂವರೆ ವರ್ಷ ಆಗಲ್ಲ.
ಸಿಂಗಲ್ ಇದು.
ಹಾಂ ಸರಿ.
ಇಲ್ಲಿ ಅಣ್ಣ ಸೇಲ್ ಮಾಡಕ್ಕೆ ಬಂದಿರೋದಾ?
ಹಾಂ ಸರಿ.
ನೋಡಿ ಸ್ನೇಹಿತರೆ, 40,000 ಹೇಳ್ತವ್ರೆ, ಇನ್ನೂ ಅಲ್ಲಾಗಿಲ್ಲ. ನೋಡೋದು ಬುಟ್ಟು ನೋಡ್ತವ್ರೆ ತಗೊಳಕ್ಕೆ ಅಂತ. ನೋಡಲ್ಲ ಸ್ನೇಹಿತರೆ, 40,000 ಹೇಳ್ತವ್ರೆ. ಸೊ ಅದಕ್ಕೆ ಜೊತೆ ಹಾಕಿದ್ರೆ 80,000 ರಿಂದ 90,000 ಆಗುತ್ತೆ. ನೋಡೋದು ಇವೆಲ್ಲ ಕೆಲಸದ ಎತ್ತುಗಳು, ದನಗಳು. ನೋಡೋದು ತುಂಬ ಚೆನ್ನಾಗವೆಲ್ಲ.
ಅದನ್ನೇ ನಾನು ಹೇಳ್ತಾ ಇರೋದು.
ನೋಡಿ, ಇದು ಒಂಟಿ ಓರಿಕರು ಇದು.
ಈಗ ಇದದಲ್ಲ ಮಮ್ಮ, ಇಲ್ಲಿ ಈ ಗಂಟದಲ್ಲ, ಇದನ್ನ ನೀನ್ ಹಿಂಗ್ ಬಗ್ಗಿಸ್ಕೋತಿ, ಹಿಂಗೆ ಬಗ್ಗಿಸ್ಕೋಬೇಡ.
ನೋಡೋದು ಇಲ್ಲೆಲ್ಲ ಎತ್ತುಗಳಿದಾವೆ.
ಈ ಗಂಟ್ಗೆ ಸೇರ್ಸ್ಕೊಂಡ್ ಹಿಂಗೆ ಎಳ್ಕೊ ಬಾಯಿಗೆ.
ಇದು ಹೋಗ್ಬೇಕಿದ್ರೆ ಲೆಫ್ಟಿಗೆ ಸಿಗುತ್ತೆ ಇದು ಹಳ್ಳದಲ್ಲಿ, ಅಂದರೆ ತೋಟ ಇದು.
ನಡಿ ನಡಿ, ಯಾಕಾಗೋದಿಲ್ಲ.
ನೋಡಿದ್ವಿ ಎಲ್ಲ ಇನ್ನೂ ಅಲ್ಲಾಗದೇ ಇರೋ ಕರುಗಳು, ಓರಿ ಕರುಗಳು. ಅಣ್ಣ ನಿಮ್ಮವಣ್ಣ ಇವು? ನಿಮ್ಮವ? ಏನು ಏಜ್ ಆಗವಣ ಇವಕ್ಕೆ?
ಈಗ 10 ತಿಂಗಳ ಕರ.
10 ತಿಂಗಳು ಕರುಗಳು. ಬೆಲೆ ಅಣ್ಣ?
ಅಣ್ಣ 1.10 ಹೇಳ್ತಾರೆ.
1,10,000. ನೆಕ್ಸ್ಟ್ ಒಳ್ಳೆ ಎತ್ತೈತವೆ.
ಏನು ಹೇಳಿ? ಹಾಂ, ಒಳ್ಳೆ ಆಯ್ತು.
ನೋಡಿ ಸ್ನೇಹಿತರೆ, 1,10,000 ಹೇಳ್ತವ್ರೆ, ಒಳ್ಳೆ ಎತ್ತಾಯ್ತವೆ ನೆಕ್ಸ್ಟ್. ನೋಡೋದು ಅಲ್ಲಾಗದೇ ಇರೋ ಕರುಗಳು ಅಂದರೆ 1,10,000 ಅಂದರೆ ಒಂದು ರೇಂಜ್ಗವೆ ಅಂದರೆ. ನಿಮ್ದಣ್ಣ ಇದು?
ಹಾಂ, ನಮ್ದು
ಬರೋಣ ಮೇಲೆತ್ತೆ ಹಿಂಗೆ.
ಏಯ್
ಅಣ್ಣ ನಿಮ್ಮ ಹೆಸರು?
ಜೀವನ ಅಂತ.
ಜೀವನ್. ಯಾವ ಊರು?
ಇಲ್ಲ, ತಗಚ್ಕೆರೆ, ಚನ್ನಪಟ್ಟಣ ತಾಲೂಕು.
ಚನ್ನಪಟ್ಟಣ. ಅಣ್ಣ ಓರಿ ಏನೆಲ್ಲ ಐತೆ?
ಅಲ್ಲಲ್ಲ ಐತೆ, ಇನ್ನೂ ಅಲ್ಲಾಗಿಲ್ಲ.
ಇನ್ನೂ ಅಲ್ಲಾಗಿಲ್ಲ. ವಯಸ್ಸು ಒಂದು 2 ವರ್ಷ ಆಗೈತಾ?
ಇಲ್ಲ ಸರ್, ವರ್ಷದ ಮೇಲೆ ಒಂದು 8 ತಿಂಗಳು.
ವರ್ಷದ ಮೇಲೆ 8 ತಿಂಗಳು ಅಂದರೆ ಒಂದು 18-20 ತಿಂಗಳು ಒಳಗೆ.
ಹಾಂ,
ಇದು ಇಲ್ಲಿ ಸೇಲಿಗೆ ಬಂದಿರೋದಾ ಅಥವಾ ಏನು ಬಂದು ಸೇಲ್ಗೆ?
ಇಲ್ಲ, ಸೇಲ್ಗೆ ಬಂದಿರೋದು
ಏನು ಬೆಲೆ ಹೇಳ್ತಾಯಿದ್ರಿ?
ಸರ್. ಇದು ನಾವು 80,000 ಹೇಳ್ತಾ ಇದ್ದೀವಿ.
80,000.
ನೀವು ಯೂಟ್ಯೂಬರಣ್ಣ?
ಯೂಟ್ಯೂಬ್ಗೆ.
ಯೂಟ್ಯೂಬರ
ಏನು ಮೇವು ಕೊಡ್ತೀರಣ್ಣ ಇದಕ್ಕೆ?
ಅಣ್ಣ, ನಂದು ಹೇಳ್ತೀನಿ ಫಸ್ಟ್ ಕೆಲಸ.
ಸರ್ ನಿಮ್ಮ ಹೆಸರು?
ಸರ್, ಸಂದೇಶ್ ಅಂತ.
ಸಂದೇಶ್. ಯಾವ ಊರು?
ಸರ್, ರಾಂಪುರ, ಚನ್ನಪಟ್ಟಣ ತಾಲೂಕು.
ಚನ್ನಪಟ್ಟಣ ಹತ್ರ. ಸರ್ ಇದು ನಿಮ್ಮದು ಓರಿ ಏನು ಏಜ್ ಆಗೈತೆ?
ಸರ್, ಇದು ಒಂದು ವರ್ಷದ ಮೇಲೆ 4 ತಿಂಗಳು.
4 ತಿಂಗಳು.
ಹ್ಞೂ ಸರ್.
ಅಂದರೆ ಇನ್ನೂ ಎರಡಲ್ಲ ಬೇಕು ಅಂದರೆ ಒಂದು 6 ತಿಂಗಳು ಬೇಕಾ?
ಸರ್, ನೆಕ್ಸ್ಟ್ ಹೆಂಗಾರ ಆಗುತ್ತೆ ಅಂತ ನನ್ನ ಡೌಟು.
ನೆಕ್ಸ್ಟ್ ಕೆಂಗಲ್ ಅಲ್ಲಿವರೆಗೂ ತಡೆಯುತ್ತೆ.
ಹ್ಞೂ ಸರ್, ಆಗುತ್ತೆ.
ಸರ್ ಇದಕ್ಕೆ ಏನೇನು ಮೇವು ಕೊಡ್ತೀರಾ ನೀವು?
ಸರ್, ನಾನು ಚಕ್ಕೆ ಬೂಸ, ಕೆಸೆ, ಕಡಲೆ ಒಟ್ಟು, ನುಚ್ಚು.
ಈ ಮೇವುಗಳೆಲ್ಲ ಏನು ಕೊಡ್ತೀರಾ?
ಸರ್, ಅಷ್ಟೇ ಸರ್.
ಅಲ್ಲ, ಹುಲ್ಲು ಹುಲ್ಲು ಜೋಳದ ಕಡ್ಡಿ, ಒಣ ಹುಲ್ಲು.
ಮೇವಲ್ಲ, ಜೋಳ ಸರ್. ಹ್ಞೂ, ಜೋಳ ಮತ್ತು ಒಣ್ಣಲ್ಲು.
ಅಂದರೆ ಇದು ನೀವು ಓರಿ ಬಿತ್ತನೆ ಓರಿ ನೀವು ಬಿಡ್ತೀರಾ ಅಥವಾ ಸೇಲ್ ಮಾಡೋದಷ್ಟನ್ನು?
ಸರ್, ಇನ್ನೂ ಒಂದು ಸತಿ ಬಿಟ್ಟಿಲ್ಲ. ಇದು ಪೆಂಡಲೇ ಥರ ಹೋದು, ಓರಿನಾರ ಹೋದು ಸರ್, ನಮ್ಗೆ ಗೊತ್ತಿಲ್ಲ ಅದು.
ಅಂದರೆ ಈಗ ನೀವು ಇದನ್ನು ನೀವೇ ಓರಿ ಬಿಡ್ತೀರಾ ಹಸುಗಳಿಗೆ ಅಥವಾ ಸೇಲ್ ಮಾಡಿಬಿಡ್ತೀರಾ?
ಸರ್, ಇನ್ನೂ ಬಿಟ್ಟಿಲ್ಲ ಸರ್, ಯಾರಿಗೂ ಇನ್ನೂ ಒಂದು ಹಸುಗೂ ಬಿಟ್ಟಿಲ್ಲ.
ಇನ್ನೂ ಬಿಟ್ಟಿಲ್ಲ, ಅಲ್ಲಾಗೋವರೆಗೂ ಬಿಡಲ್ಲ.
ಇಲ್ಲ ಸರ್, ಬಿಡಲ್ಲ, ಎಲ್ಲರೂ ಬಿಡಲ್ಲ.
ಏನು ಬೆಲೆ ಹೇಳ್ತಾಯಿದ್ದೀರಾ?
ಸರ್, ನಾನು 80,000 ಹೇಳ್ತಾ ಇದ್ದೀನಿ.
80,000. ಯಾರಾದರೂ ಇಷ್ಟಪಟ್ಟು ಬಂದರೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡ್ತೀರಾ?
ಹ್ಞೂ ಸರ್, ಹೆಚ್ಚು ಕಮ್ಮಿ ಆದರೆ ಕೊಡ್ತೀನಿ.
ಇದು ಯಾವ ಊರಿಗೆ ಹುಟ್ಟೋದು ಅಂತ ಏನೋ ಗೊತ್ತಾ?
ಸರ್, ಅದು ಓರಿಗೆ ಹುಟ್ಟಿದ್ದು ಗೊತ್ತಿಲ್ಲ.
ಊರಿಗೆ ಗೊತ್ತಿಲ್ಲ, ನೀವು ತಂದಿರೋದು
ನಾನು ಚಿಕ್ಕ ಚಿಕ್ಕರಲ್ಲೇ ತಂದಿದ್ದು ನಾನು. ಆಮೇಲೆ ನಾನೇ ಸಾಕೊಂಡಿದ್ದು.
ಅಂದರೆ ಚಿಕ್ಕವರಿಂದನೂ.
ಹ್ಞೂ
ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳಿ.
Sir, 911 02 44 173 3.
911 02 44 173. Thank you sir.
ಹಾಂ, ಮತ್ತಿ ಇರೋದು ಎರಡು ತಾನೇ ಐತೆ.
ನೋಡಿ ಸ್ನೇಹಿತರೆ, ಇಲ್ಲಿ ಓರಿಗಳು ಕೂಡ ಸಿಗ್ತವೆ, ಹಾಗೆ ಈ ಥರ ಕೆಲಸ ದನಗಳು ಎತ್ತುಗಳು ಕೂಡ ಸಿಗ್ತವೆ. ಈಗೆಲ್ಲ ಒಂದು ಜೊತೆ ದನಗಳು ತೆಗಿಬೇಕು ಅಂದರೆ 1 ಲಕ್ಷ ಮಿನಿಮಮ್. ಯಾಕೆಂದರೆ ಈಗೆಲ್ಲ ರೇಟ್ ಜಾಸ್ತಿ ಆಗ್ಬಿಟ್ಟಿದೆ. ರೇಟ್ ಏನಕ್ಕೆ ಜಾಸ್ತಿ ಆಗಿದೆ ಅಂತಲೂ ಎಲ್ರಿಗೂ ಗೊತ್ತು. ಯಾರು ಸಾಕ್ತಿಲ್ಲ ದನಗಳನ್ನ. ಸೊ ಎಲ್ಲರೂ ಕೂಡ ಒಂದೊಂದು ದನಗಳು ಸಾಕಿದ್ರೆ ಒಂದೊಂದು ಕರು ಒಂದೊಂದು ಮನೇಲಿ ಹುಟ್ಟಿದ್ರು ತುಂಬ ಪಾಪ್ಯುಲೇಷನ್ ಜಾಸ್ತಿ ಆಗುತ್ತೆ ಹಸುಗಳ್ದು. ಸೊ ಆಗ ಆಟೋಮೆಟಿಕ್ಕಾಗಿ ಅದ್ರ ಪ್ರೈಸ್ ಕೂಡ ಕಡಿಮೆ ಆಗುತ್ತೆ. ಅತಿ ಕಡಿಮೆ ಆಗಲ್ಲ, ಒಳ್ಳೆ ಜಾತಿ ಕುಲದಲ್ಲಿದೆ ಅಂದಾಗ ಅದು ರೇಟ್ ಜಾಸ್ತಿನೇ ಇರುತ್ತೆ. ಬಟ್ ಈಗ ಕಂಪೇರ್ ಮಾಡಿದ್ರೆ ಸ್ವಲ್ಪ ಕಡಿಮೆ ಆಗುತ್ತೆ. ನೋಡಿ, ಇವೆಲ್ಲ ಕೆಲಸದ ಎತ್ಗಳಿವು. ಇವೆಲ್ಲ 1 ಲಕ್ಷ ಅಥವಾ 1 ಲಕ್ಷದ ಒಳಗಡೆ ಸಿಗುತ್ತೆ. ಇವೆಲ್ಲ ಕೆಲಸದ ದನಗಳಿವು. ಕೆಲ್ಸಕ್ಕೆ ತುಂಬ ಚೆನ್ನಾಗಿದ್ದಾವೆ, ತುಂಬ ಲಕ್ಷಣವಾಗಿದ್ದಾವೆ. ಇದಕ್ಕೆ ಸ್ವಲ್ಪ ಗಂಧೋಳು ಜಾಸ್ತಿ, ಬಟ್ ಆ ಕಡೆ ಇರೋದಕ್ಕೆ ಗಂಧೋಳು ಕಡಿಮೆ ಇದೆ ನೋಡೋದು. ಬಟ್ ತುಂಬ ಲೆಂತ್ ಇದೆ ಹಸು. ನೀವು ನೋಡ್ಬೋದು, ಇವೆಲ್ಲ ಎತ್ತುಗಳಿವು. ಇವೆಲ್ಲ ಕೆಲ್ಸದ ಎತ್ತಿವು, ಶೋಕಿ ಎತ್ತಲ್ಲ, ಕೆಲ್ಸದ ಕಾಯ್ತವೆ.
ನೋಡಿ ಸ್ನೇಹಿತರೆ, ಇಲ್ಲಿ ನೀವು ನೋಡ್ದಂಗೆ ಬರೀ ಕರುಗಳೇ ಇರೋದು. ಎತ್ತುಗಳು ಮತ್ತು ಹೋರಿಗಳು ಅಂದರೆ ಹೋರಿಗಳು ಇರ್ತವೆ, ಬಿತ್ತನೆ ಹೋರಿಗಳು. ಎತ್ತುಗಳು ಅಂದರೆ ತುಂಬ ಕಡಿಮೆ. ಎತ್ತುಗಳು ನೋಡಬೇಕು ಅನ್ನೋರು ಸಿಹಳ್ಳಿ ಅಥವಾ ಬೇಬಿ ಜಾತ್ರೆ, ಇವೆರಡು ಜಾತ್ರೆಗೆ ಬನ್ನಿ. ಅಥವಾ ಮುಡುಕ್ತರೆಗೆ ಬಂದರೂ ನೋಡ್ಬೋದು. ಅಲ್ಲಿ ಎತ್ತುಗಳು ಮತ್ತು ಹೆಣ್ಣು ದನಗಳು ಜಾಸ್ತಿ. ಹೆಣ್ಣು ದನಗಳು ಸಿಹಳ್ಳಿ ಜಾತ್ರೆಯಲ್ಲಿ ಜಾಸ್ತಿ, ಬಟ್ ಎತ್ತುಗಳು ಕೂಡ ಬರ್ತವೆ ಹಂಗೇನೆ. ಸೊ ಹಾಗೆ ಶೋಕಿ ಎತ್ತುಗಳ್ದು ಮತ್ತು ಹೋರಿಗಳ್ದೆಲ್ಲ ಮೊದಲು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಸೊ ಆ ವಿಡಿಯೋಗಳನ್ನ ನೋಡಿ.
ಈಗ ಆಯ್ತು, ಅದೇನು ಕೇಳ, ಅದಕ್ಕೆ ಕರ್ಕೊಂಬಂದು ಫೋನ್ ಆಯಾ.
ನೋಡೋದು ಇವೆಲ್ಲ ಇವು ಹೆಣ್ಣಸುಗಳಿವು. ಸೊ ಯಾರಾದರೂ ಜಾತ್ರೆಗೆ ಬರೋಕ್ಕಾಗಿಲ್ಲ ಅನ್ನೋರಿಗೆ ಈ ವಿಡಿಯೋಗಳನ್ನ ಶೇರ್ ಮಾಡಿ, ಅವರು ಕೂಡ ದನಗಳೆಲ್ಲ ನೋಡ್ಬೋದು. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೋಡೋದು ಇವೆಲ್ಲ ಹೋರಿ ಕರುಗಳಿವು, ಇನ್ನೂ ಅಲ್ಲಾಗಿಲ್ಲ. ಏನು 1.5 ವರ್ಷ ಏಜ್ ಅಷ್ಟೇ ಇವಕ್ಕೆ. ನೋಡೋದೆಲ್ಲ ಹಬ್ಬ ಮುಗಿಸ್ಕೊಂಡು ಡೈರೆಕ್ಟ್ ಇಲ್ಲಿಗೆ ಬಂದಿದ್ದಾವೆ. ನೋಡೋದು ಯಾರು ಒಂದು ಜೊತೆ ಕರುಗಳು ಸಾಕ್ಬೇಕು ಅನ್ನೋರು ಈ ಥರ ಕರುಗಳು ತಗೋಗಿ ಸಾಕಿ. ಯಾಕೆಂದರೆ ಇವು ಮುಂದೆ ದೊಡ್ಡ ಎತ್ತಾಗ್ತವೆ. ಈಗ ಸ್ವಲ್ಪ ಕೆಟ್ಟಿದ್ದಾವೆ, ಸ್ವಲ್ಪ ಚೆನ್ನಾಗಿ ಹಾಲು ತಿಂಡಿ ಎಲ್ಲ ಕೊಟ್ಟು ಸಾಕಿದ್ರೆ ತುಂಬ ಚೆನ್ನಾಗಾಗ್ತವೆ ಇವು.